ಜೀವನದ ಚಿಂತೆದ ಬಗ್ಗೆ, यानी ज़िंदगी के बारे में गौर फिक्र. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನ್ ಮಜೀದ್ನಲ್ಲಿ ತನ್ನ ನೇಕ ಭಕ್ತಾದಿಗಳ ಬಗ್ಗೆ ಈ ರೀತಿ ಹೇಳಿದ್ದಾನೆ: ಅಲ್ಲದೀನ ಯದ್ಕುರುನಲ್ಲಾಹ ಕಯಾಮಂ ವ ಕುಊದಂ ವ ಅಲಾ ಜುನೂಬಿಹಿಂ. ಇವರು ಆ ಜನರಿದ್ದಾರೆ, ಇಳಿದ್ರನೆ, ಕುಂತಿದ್ರನೆ, ಮಲಗಿದ್ರನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ನೆನಪನ್ನು ಮಾಡುತ್ತಾರೆ, ಅಲ್ಲಾಹನ ಜಿಕ್ರನ್ನು ಮಾಡುತ್ತಾರೆ. ಇದು ಕುರಾನ್ ಮಜೀದ್ನಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಕುಂತಿದ್ದಾನೆ. ಕುಂತಿದ್ರನೆ ಬರೀ ಅಲ್ಲಾಹ್ಗೆ ನೆನಪು ಮಾಡುತ್ತಾರೆ, ನಿಂತಿದ್ರನೆ ಅಲ್ಲಾಹ್ಗೆ ನೆನಪು ಮಾಡುತ್ತಾರೆ, ಮಲಗಿದ್ರನೆ ಬರೀ ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ನೆನಪನ್ನು ಮಾಡುತ್ತಾರೆ. ಮತ್ ಮುಂದೆ ಹೇಳಕುಂತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಯತಫಕ್ಕರೂನ ಫೀ ಖಲಕಿಸ್ ಸಮಾವಾತಿ ವಲ್ ಅರ್ದಿ ವಲ್ಲಾಹು ಅಲಾ ಕುಲ್ಲಿ ಶೈಇನ್ ಶಹೀದ್. ಏನಂತ? ಫೀ ಖಲ್ಕಿಸ್ ಸಮಾವಾತಿ ವಲ್ ಅರ್ದಿ. ಮತ್ ಹೇಳುತ್ತಾರೆ, ಆಕಾಶ ಮತ್ತು ಪ್ರಪಂಚ ಬಗ್ಗೆ ಬಹಳಷ್ಟು ಚಿಂತೆಯನ್ನು ಮಾಡುತ್ತಾರೆ. ಆಕಾಶ ಮತ್ತು ಪ್ರಪಂಚ ಬಗ್ಗೆ ಚಿಂತೆ ಮಾಡುತ್ತಾರೆ. ಎಂತಹ ಚಿಂತೆ? ಯಾ ಅಲ್ಲಾ, ನೀ ಆಕಾಶ ಯಾವ ರೀತಿ ಸೃಷ್ಟಿ ಮಾಡಿದೀಯಾ? ಪ್ರಪಂಚಕ್ಕೆ ಯಾವ ರೀತಿ ನೀ ಸೃಷ್ಟಿ ಮಾಡಿದೀಯಾ? ಈಗ ಯಾವುದೇ ನಾವು ಮನಿದು ಪಿಲ್ಲರ್ ಏನು ಚಾವಣಿ ನಾವು ನಿಂದರ್ಸ್ಬೇಕಂದ್ರೆ, ಛತ್ ಹೇಳ್ತಾರ ಚಾವಣಿ, ಆ ಚಾವಣಿ ನಾವು ನಿಂದರ್ಸ್ಬೇಕಂದ್ರೆ ಏನಾದ್ರೆ ಪಿಲ್ಲರ್ ಬೇಕೇ ಬೇಕು, ಸಪೋರ್ಟ್ ಬೇಕೇ ಬೇಕು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆಕಾಶಗೆ ಯಾವುದೇ ತರಹದ ಪಿಲ್ಲರ್ವನ್ನು ಸಪೋರ್ಟ್ ಕೊಟ್ಟಿಲ್ಲ, ಹಾಗೆ ಆಕಾಶವನ್ನು ನಿಂತಿದೆ. ಪ್ರಪಂಚ ಅದೇ ರೀತಿ ದುಂಡಾಗಿದೆ. ಜನರು ಫೀ ಖಲಕಿಸ್ ಸಮಾವಾತಿ ವಲ್ ಅರ್ದ್, ಈ ಪ್ರಪಂಚ ಮತ್ತು ಆಕಾಶದ ಬಗ್ಗೆ ಚಿಂತನೆ ಮಾಡುತ್ತಾರೆ, ಇದರ ಬಗ್ಗೆ ಬಹಳ ಗಮನ ಕೊಡುತ್ತಾರೆ. ಏನು ಇದರ ಬಗ್ಗೆ ಬಹಳ ಚಿಂತೆಯನ್ನು ಮಾಡೋದ್ ಪ್ರಯತ್ನ ಮಾಡ್ತಿರ್ತಾರೆ. ಮತ್ತೆ ಏನ್ ಹೇಳ್ತಾರೆ ಅವರು? ರಬ್ಬನಾ ಮಾ ಖಲಕ್ತ ಹಾದಾ ಬಾತಿಲ. ಯಾ ಅಲ್ಲಾ, ನೀನು ಯಾವುದೇ ಉದ್ದೇಶ ಇರ್ಲಾರ್ದಂಗೆ ಇದನ್ನು ಸೃಷ್ಟಿ ಮಾಡಿಲ್ಲ, ಇದರ ಒಳಗೆ ಏನಾದ್ರೆ ಉದ್ದೇಶ ಇದೆ. ಯಾ ಅಲ್ಲಾ, ಇದು ಲಾಭ ಇರ್ಲಾರ್ದಂಗೆ ನೀನು ಸೃಷ್ಟಿ ಮಾಡಿಲ್ಲ. ಆಕಾಶ ಮತ್ತು ಪ್ರಪಂಚದು ಸೃಷ್ಟಿ ಮಾಡೋದು ಉದ್ದೇಶ ಏನಿದು, ಇದ್ರ ಒಳಗೆ ಏನಾದ್ರೆ ಲಾಭ ಇದೆ. ಲಾಭ ಇರೋದ್ ಕಾರಣ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಈ ಪ್ರಪಂಚಕ್ಕೆ ಮತ್ತು ಆಕಾಶಕ್ಕೆ ಸೃಷ್ಟಿ ಮಾಡಿದ್ದಾನೆ. ಲಾಭ ಇದ್ದಿಲ್ಲ ಅಂದ್ರೆ ಸೃಷ್ಟಿ ಮಾಡ್ತಿದ್ದಿಲ್ಲ. ಅದಕ್ಕೆ ಕುರಾನ್ ಮಜೀದ್ ಹೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಮಾ ಖಲಕ್ತ ಹಾದಾ ಬಾತಿಲ. ಯಾ ಅಲ್ಲಾ, ನೀನು ಯಾವುದೇ ಲಾಭ ಇಲ್ಲಾರ್ದಂಗೆ ನೀವು ಆಕಾಶ ಮತ್ತು ಪ್ರಪಂಚಕ್ಕೆ ಸೃಷ್ಟಿಯನ್ನು ಮಾಡಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತನ ಭಕ್ತಾದಿಗಳು ಈ ರೀತಿ ಯೋಚನೆ ಮಾಡಿದ ನಂತರ ಮತ್ತು ಅಲ್ಲಾಹನ ಕಡೆ ಈ ರೀತಿನೇ ಮಾತಾಡ್ತಾರಂತೆ. ಯಾ ಅಲ್ಲಾ, ನೀ ಸೃಷ್ಟಿ ಮಾಡಿದೀಯಾ, ಆದ್ರೆ ಯಾ ಅಲ್ಲಾ, ಇದರೊಳಗೆ ಬಹಳಷ್ಟು ಲಾಭ ಇದೆ. ಆದ್ರೆ ಜನರು ಅದರ ಬಗ್ಗೆ ಸ್ವಲ್ಪ ಏನು ಚಿಂತೆ ಮಾಡಕುಂತಿಲ್ಲ, ಅದರ ಬಗ್ಗೆ ಸ್ವಲ್ಪ ಏನು ಗಮನ ಕೊಡಕುಂತಿಲ್ಲ ಆ ವಸ್ತುಗಳ ಬಗ್ಗೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಗೆ ಪ್ರಪಂಚ ಕೊಟ್ಟಿದ್ದಾನೆ. ಈ ಪ್ರಪಂಚ ಕೊಡೋದು ಉದ್ದೇಶ ಏನು? ಈ ಪ್ರಪಂಚ ಸೃಷ್ಟಿ ಮಾಡಿದ ನಂತರ ನಮ್ಗೆ ಕಳಿಸೋದು ಉದ್ದೇಶ ಏನು? ನಾವು ಏಕೆ ಬಂದಿದ್ದೇವೆ? ಬರೋದ್ ಕಾರಣ ಏಕೆ? ನಾವು ಚಿಂತೆ ಪ್ರಪಂಚಗಾಗಿ ನಾವು ಮಾಡಕುಂತಿದೀವಿ. ಈ ಪ್ರಪಂಚ ಅಲ್ಲೋರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಈ ಭೂಲೋಕನ್ನು ಸೃಷ್ಟಿ ಮಾಡಿದ್ದಾನೆ ಮತ್ತು ಪರಲೋಕನ ಸೃಷ್ಟಿ ಮಾಡಿದ್ದಾನೆ. ನಾವು ಏನಿದೀವಿ ಅಂದರೆ ಪ್ರಪಂಚದಲ್ಲಿ ಪ್ರವಾಸಕ್ಕಾಗಿ ಬಂದಿದ್ದೀವಿ. ಮೊದಲೇ ಮಾತು, ಈ ಪ್ರಪಂಚದಲ್ಲಿ ಬಂದಿದ್ದ ನಂತರ ನಾವು ಪರಲೋಕದ ಬಗ್ಗೆ ಚಿಂತೆ ಮಾಡಬೇಕಿತ್ತು. ಅಯ್ಯಲ್ಲ, ಇದು ಆಕಾಶ ಭೂಮಿ ಕಾಯಂ ಇರೋದು ವಸ್ತು ಇಲ್ಲ.
ಯಾರು ಈ ಪ್ರಪಂಚದಲ್ಲಿ ಬಂದ್ರು ಯಾರು ಉಳಿದಿಲ್ಲ, ಎಲ್ಲಾರು ಬಿಟ್ಟು ಹೋದ್ರು ಪ್ರಪಂಚ. ಯಾರಿಗೆ ಕೈಗೆ ಇದು ಪ್ರಪಂಚ ಸಿಕ್ಕಿಲ್ಲ. ಯಾರು ಈ ಪ್ರಪಂಚ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು ಅವ್ರು ಯಾರು ಪಡ್ಕೊಂಡಿಲ್ಲ ಪ್ರಪಂಚ. ಎಷ್ಟು ಚಿಂತೆ ಮಾಡಿದ್ರು ಪ್ರಪಂಚದ ಬಗ್ಗೆ, ನಾನು ಹಂಗ್ ಮಾಡ್ಬೇಕು, ನಾನು ಹಿಂಗ್ ಮಾಡ್ಬೇಕು, ಎಷ್ಟು ಪ್ರಯತ್ನ ಮಾಡಿದ್ರು, ಆದ್ರೆ ಯಾರಿಗೆ ಪ್ರಪಂಚನೇ ಸಿಕ್ಕಿಲ್ಲ. ಅಲ್ಲಾಹನ ಸಂತರು ಏನ್ ಮಾಡ್ತಿದ್ರು, ಆಕಾಶ ಮತ್ತು ಏನು ಭೂಮಿನ ಪ್ರಪಂಚದ ಬಗ್ಗೆ ಚಿಂತೆ ಜಾಸ್ತಿ ಮಾಡ್ತಿದ್ರು. ಹೇ ಅಲ್ಲಾ, ನೀ ಸೃಷ್ಟಿ ಮಾಡಿದ್ಯಾ, ಅದೇ ಆಕಾಶನಿಂದ ನಮ್ಮ ಆತ್ಮ ಪ್ರಪಂಚದಲ್ಲಿ ಬಂದಿದೆ ಮತ್ತು ಇದೇ ಪ್ರಪಂಚ ಬಿಟ್ಟು ಅದೇ ನಾವು ಆಕಾಶದ ಮೇಲೆ ಹೋಗ್ಬೇಕು ಮತ್ತು ಹೊಳ್ಳಿ ಇಂತಹ ಚಿಂತೆ ಮಾಡ್ತಿದ್ರು. ಮತ್ತು ಚಿಂತೆಯಲ್ಲಿ ಮತ್ತೇನ್ ಹೇಳ್ತಿದ್ರು, ರಬ್ಬನಾ ಮಾ ಖಲಕ್ತ ಹಾದಾ ಬಾತಿಲ, ಅಯ್ಯಲ್ಲ ನೀ ಯಾವುದೇ ಲಾಭ ಇಲ್ಲಾರ್ದಂಗೆ ಸೃಷ್ಟಿ ಮಾಡಿಲ್ಲ, ಏನಾದ್ರೆ ಲಾಭ ಇದ್ದೇ ಇದೆ ಇದ್ರೊಳಗೆ. ಅದು ಎಂತಹ ಲಾಭ ಅಲ್ಲಾಹನ ಸಂತರಿಗೆ, ಪ್ರಪಂಚದಲ್ಲಿ ಕಳಿಸಿದೀಯಾ, ನಮ್ಗೆ ಪ್ರಾರ್ಥನೆ ಮಾಡೋದಕ್ಕೆ ನೀ ಅವಕಾಶ ಮಾಡಿ ಕೊಟ್ಟಿದೀಯಾ, ನಿನ್ನ ಪ್ರಾರ್ಥನೆ ನಾವು ಮಾಡಕ್ ಕುಂತಿದೀವಿ, ಖಾಲಿ ಕುಂತಿಲ್ಲ, ಕುರಾನಿ ಮಸ್ಜಿದ್ ನಾವು ಓದಾಕ್ ಕುಂತಿದೀವಿ. ಇದು ಯಾರು ಹೋದ್ರು ಅವ್ರಿಗೆ ಲಾಭ ಇದೆ, ಅಲ್ಹಮ್ದುಲಿಲ್ಲಾ. ಆದರೆ ಈ ಲಾಭವನ್ನು ಪಡ್ಕೋಬೇಕಂದ್ರೆ ನಮ್ಮ ವಿಶ್ವಾಸ ಏನಿದೆ, ಈಮಾನ್ ಏನಿದೆ, ಪಕ್ಕ ಇರಬೇಕು, ಪಕ್ಕ ನಮ್ಮ ಈಮಾನ್ ಇರಬೇಕು. ಸ್ವಲ್ಪ ಜನರು ಹಜರತ್ ಇಬ್ನೆ ಅಬ್ಬಾಸ್ನಿಂದ ಬರೆದಿದೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೋಗಕ್ ಕುಂತಿದ್ರು, ಸ್ವಲ್ಪ ಜನರಿಗೆ ನೋಡಿದ್ರು, ಅದು ಯಾವುದೇ ಚಿಂತೆಯಲ್ಲಿ ಕುಂತಿದ್ರು ಜನರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದ್ರು, ಏಕೆ ನೀವು ಈ ರೀತಿ ಕುಂತಿದ್ದೀರಾ, ಏನ್ ಚಿಂತೆ ಮಾಡಕ್ ಕುಂತಿದ್ದೀರಾ? ಆ ಜನರು ಹೇಳಿದ್ರು, ಯಾ ರಸೂಲಲ್ಲಾಹ್, ನಾವು ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ದೀವಿ, ಅಲ್ಲಾಹನ ಬಗ್ಗೆ. ಇವತ್ತು ಬಹಳಷ್ಟು ಜನರು ಇರ್ತಾರ, ಬಾರಿ ನಮಾಜ್ ಮಾಡೋಣ, ಬಾರಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಸಂತೋಷ ನಾವು ಪಡ್ಕೊಳ್ಳೋಣ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿರುವ ಮಾತು ಮೇಲೆ ನಾವು ಪಾಲನೆ ಮಾಡೋಣ. ಸ್ವಲ್ಪ ಜನ ಇರ್ತಾರ, ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ಯಾರು ಸೃಷ್ಟಿ ಮಾಡಿದ್ರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಗಿದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಗೆ ಬಂದಿದ್ದಾನೆ ಅಂತ ಇಂಥ ಚಿಂತೆಯಲ್ಲಿ ಇರ್ತಾರ. ಬರೀ ಅಲ್ಲಾಹನ ಮೇಲೆ ಚಿಂತೆ ಇರ್ತಾರ, ಅಲ್ಲಾಹನ ಬಗ್ಗೆ ಯೋಚನೆ ಮಾಡ್ತಿರ್ತಾರ, ಅಲ್ಲಾಹನ ಬಗ್ಗೆ ಚಿಂತೆ ಮಾಡ್ತಿರ್ತಾರ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜನರಿಗೆ ಈ ರೀತಿ ಅಲ್ಲಾಹನ ಬಗ್ಗೆ ಚಿಂತೆ ಮಾಡುವ ಸಂದರ್ಭ ನೋಡಿದ ನಂತರ ಏನ್ ಹೇಳಿದ್ರು, ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಏಕೆಂದ್ರೆ ನಿಮ್ಮ ಕಡೆ ಅಷ್ಟು ಶಕ್ತಿ ಇಲ್ಲ, ಅದರ ಉತ್ತರ ಪಡ್ಕೊಳ್ಳೋದಕ್ಕೆ ನಿಮ್ ಕಡೆ ಅಷ್ಟು ಶಕ್ತಿ ಇಲ್ಲ, ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವು ಈ ಪ್ರಪಂಚಕ್ಕೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಗೆ ಸೃಷ್ಟಿ ಮಾಡಿದೀನಿ, ಈ ಪ್ರಪಂಚ ಬಗ್ಗೆ ನೀವು ಚಿಂತೆಯನ್ನು ಮಾಡ್ರಿ, ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇನ್ನೊಂದು ಹದೀಸ್ ಮುಬಾರಕನಲ್ಲಿ ಇದೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅದೇ ರೀತಿ ದಾರಿಯಲ್ಲಿ ಹೋಗಿ ಕುಂತಿದ್ರು, ಎಷ್ಟೋ ಜನರು ಗುಂಪಾಗಿ ಕುಂತಿದ್ರು, ಗುಂಪಾಗಿ ಎಲ್ಲಾರು ಜನರು ಕುಂತಿದ್ರು. ಆ ಎಲ್ಲಾರು ಜನರು ಚಿಂತೆಯಲ್ಲಿದ್ರು, ಚಿಂತೆಯಲ್ಲಿ ಅದು ಯಾವ್ದು ಚಿಂತೆ, ಪ್ರಪಂಚದ ಚಿಂತೆ ಅಲ್ಲ, ಅಲ್ಲಾಹನ ಚಿಂತೆ ಐತೆ ಅವ್ರಿಗೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡಿದಾನೆ, ಹೇಗೆ ಸೃಷ್ಟಿ ಮಾಡಿರಬಹುದು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಗಿದ್ದಾನೆ, ಹೇಗೆ ಕಾಣುತ್ತಾನೆ, ಯಾವ ರೀತಿ ಇರಬಹುದು ಅಲ್ಲಾಹ್ ರಬ್ಬುಲ್ ಇಜ್ಜತ್, ಯಾವ ರೀತಿ ತಿನ್ನುತ್ತಾನೆ, ಯಾವ ರೀತಿ ಬಟ್ಟೆ ಹಾಕುತ್ತಾನೆ ಅಂತ ಇಂಥ ಚಿಂತೆಯಲ್ಲಿದ್ರು ಆ ಜನರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಜನರಿಗೆ ನೋಡಿದ ನಂತರ ಮತ್ತು ಕೇಳಿದ್ರು ಏನಂತ, ನೀವು ಏನ್ ಚಿಂತೆ ಮಾಡಕ್ ಕುಂತಿದ್ದೀರಾ, ಏಕೆ ನೀವು ಸುಮ್ಮನೆ ಕುಂತಿದ್ದೀರಾ, ಏಕೆ ಇಂತಹ ಟೆನ್ಷನ್ ನಲ್ಲಿ ಕುಂತಿದ್ದೀರಾ? ಆ ಜನರು ಹೇಳಿದ್ರು, ಯಾ ರಸೂಲಲ್ಲಾಹ್, ನಾವು ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ದೀವಿ.
ಅಲ್ಲಾಹನ ಬಗ್ಗೆ. ಇವತ್ತು ಜನರು ಇದ್ದಿದ್ದ ಬಗ್ಗೆ ಚಿಂತೆ ಮಾಡಂಗಿಲ್ಲ, ಅದೆಲ್ಲ ಬಿಟ್ಟು ಅವನ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ದಾರೆ. ನೀವು ಏನೈತಿ, ಏನ್ ಹೋಗೋದು, ನಾವು ಇಲ್ಲಿ ಹೋಗೋರು, ನಾವು ಮುಂದೆ ಏನಾದ್ರೆ ಮಾಡ್ಬೇಕು, ಕಳಿಸ್ಬೇಕು, ಅದ್ರ ಬಗ್ಗೆ ಚಿಂತೆ ಇಲ್ಲ. ಅವನ ಬಗ್ಗೆ ಚಿಂತೆ ಮಾಡಕ್ ಕುಂತಿದಾರ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಗೆ ಕಳಿಸಿದಾನೆ, ನಮ್ಮ ಚಿಂತೆ ಇರ್ಬೇಕು, ನಾವು ಹೊಳ್ಳಿ ಹೋಗಿ ಅಲ್ಲಾಹನ್ಗೆ ಭೇಟಿ ಆಗ್ಬೇಕು, ಅಲ್ಲಾಹನ ಮುಂದೆ ನಾವು ಮುಖ ತೋರಿಸಬೇಕು. ಈ ನಮ್ಮ ಮುಖ ಯಾವ್ದು ಇರಬೇಕು? ಕರ್ಗಾಗಿ ಇದ್ದಿದ್ದು ಮುಖ ಇರಬೇಕು, ಏನು ಬೆಳೆ ಸೌಂದರ್ಯ ಜಾಸ್ತಿ ಇದ್ದಿದ್ದು ನಮ್ಮ ಮುಖ ಆಗ್ಬೇಕು. ಇಲ್ಲಿ ನಾವು ಕರ್ಗಾಗಿದ್ದೀವಿ, ಕಪ್ಪಾಗಿದ್ದೀವಿ, ಯಾರೋ ಒಬ್ರು ಬೆಳೆಯರದಾರ, ಯಾರೋ ಒಬ್ರು ಏನು ಸೌಂದರ್ಯ ಜಾಸ್ತಿ ಇದೆ, ಕೆಂಪಾಗಿ ಕಾಣ್ತಾರ, ಅದು ಅಲ್ಲಾಹನ ಕೊಟ್ಟಿದ್ದು ಬಣ್ಣ, ಅಲ್ಲಾಹ ಕೊಟ್ಟಿದ್ದು ನಿಯಮತ್ ಅದು. ಆದ್ರೆ ಕಯಾಮತ್ ದಿನದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ತಿನ ನೇಕ ಭಕ್ತಾದಿಗಳು ಈ ರೀತಿ ಬರುತ್ತಾರೆ. ಪ್ರಪಂಚದಲ್ಲಿ ಕಪ್ಪಾಗಿ ಇರಬಹುದು ಅವರು, ಕರ್ಗಾಗಿ ಇರಬಹುದು. ನಾಳೆ ಕಯಾಮತ್ ದಿನದಲ್ಲಿ ಈ ಭೂಮಿನಲ್ಲಿ ಎಷ್ಟೋ ಪುಣ್ಯವಾದ ಕೆಲಸ ಮಾಡಿದ್ರು, ಆ ಪುಣ್ಯದ ಕೆಲಸದ ಸತ್ಕಿನಿಂದ ಅವ್ರ ಮುಖದ ಮೇಲೆ ಅತಿ ಸೌಂದರ್ಯ ಕಂಡು ಬರ್ತೈತಂತೆ ಕಯಾಮತ್ ದಿನದಲ್ಲಿ, ಹಶ್ರ್ ಮೈದಾನ್ನಲ್ಲಿ. ಇಂತಹ ಜನ ಈ ರೀತಿ ಬರ್ತಾರ. ಆ ಜನರು ಗುಂಪಾಗಿ ಏನ್ ಕುಂತಿದ್ರು? ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ್ದಾನೆ, ಈ ಪ್ರಪಂಚ ಬಗ್ಗೆ ಸೃಷ್ಟಿ ಏನೋ ಚಿಂತೆಯನ್ನು ಮಾಡ್ರಿ, ಈ ಪ್ರಪಂಚ ಬಗ್ಗೆ ಸೃಷ್ಟಿ ಏನೋ ಚಿಂತೆಯನ್ನು ಮಾಡ್ರಿ. ನಮ್ಮ ಚಿಂತೆ ಎಂತಹ ಚಿಂತೆ ಇರಬೇಕಿತ್ತು? ನಾವು ಪ್ರಪಂಚದಲ್ಲಿ ಬಂದಿದ್ದೀವಿ, ನಾವು ಯಾವ್ದು ದಾರಿ ಮೇಲೆ ನಡ್ಕೊಂಡು ಹೊಂಟಿದ್ದೀವಿ, ಏನ್ ನಮ್ಮ ಚಿಂತೆ ಇರಬೇಕಾಗಿತ್ತು? ನಾವು ಹಗಲು ರಾತ್ರಿ ಪಾಪ ಮಾಡಕ್ ಕುಂತಿದ್ದೀವಿ, ಅದರ ಬಗ್ಗೆ ಸ್ವಲ್ಪ ನಮ್ಗೆ ಗಮನ ಇಲ್ಲ. ನಾವು ಬಂದಿದ್ದೀವಿ, ಬಂದಿದ ನಂತರ ಎಷ್ಟು ವರ್ಷ ಆಯ್ತು, ಮತ್ತು ನಾನು ಹಳ್ಳಿ ಹೋಗ್ಬೇಕು ಎಲ್ಲರಿಗೆ ಬಿಟ್ಟು. ನಾನು ಒಬ್ಬಕ್ಕೆ ಬಂದಿದ್ದೆ, ನಾನು ಒಬ್ಬನೇ ಬಂದಿದ್ದೀನಿ ಪ್ರಪಂಚದಲ್ಲಿ, ನಾನು ಒಬ್ಬನೇ ಹೋಗ್ಬೇಕು, ಅದರ ಬಗ್ಗೆ ನಮ್ಗೆ ಚಿಂತೆ ಇಲ್ಲ. ಪ್ರಪಂಚ ನಾವು ಬಂದಿದ್ದೀವಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಷ್ಟು ಎಲ್ಲ ನಮ್ಗೆ ನಿಯಮತ್ ಕೊಟ್ಟಿದ್ದಾನೆ, ತಿನ್ನೋದಕ್ಕೆ, ಕುಡಿಯೋದಕ್ಕೆ, ನೋಡೋದಕ್ಕೆ, ಕೇಳೋದಕ್ಕೆ ಎಲ್ಲಾ ತರಹದ ನಿಯಮತ್ ಕೊಟ್ಟಿದ್ದಾನೆ. ಆದ್ರೆ ಈ ನಿಯಮತ್ ನಾವು ಸರಿಯಾಗಿ ಬಳಸಾಕ್ ಕುಂತೀವಿ ಇಲ್ಲ, ಅಲ್ಲಾಹನ ಸಂತೋಷ ಪ್ರಕಾರ ನಾವು ಆ ರೀತಿನ ಕೆಲಸ ಮಾಡಕ್ ಕುಂತೀವಿ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಚಿಂತೆ ಇಲ್ಲ. ಇಂತಹ ಚಿಂತೆ ನಮ್ಮ ಪ್ರಪಂಚದಲ್ಲಿ ಇರಬೇಕಾಗಿತ್ತು. ನಾವು ಸುನ್ನತಿನ ಪ್ರಕಾರ ನಡ್ಕೊಂಡು ಹೋಗಕ್ ಕುಂತೀವಿ ಇಲ್ಲ, ಇನ್ ನಮ್ಮ ಚಿಂತೆ ಇರಬೇಕಾಗಿತ್ತು. ನಮ್ಮ ಚಿಂತೆ ಏನಿದೆ? ನಾನು 2020ನಲ್ಲಿ ಒಂದು ಮನಿ ನಾನು ಖರೀದಿ ಮಾಡ್ಕೊಂಡಿದ್ಯಾ, ಇನ್ಶಾ ಅಲ್ಲಾ ಬರೋದು ಇನ್ನೂ 5 ವರ್ಷನಲ್ಲಿ ಇನ್ನೂ 2 ಫ್ಲೋರ್ ಮನಿ ನಾನು ಚಿಂತೆ ಬಗ್ಗೆ ಇದೆ. ಇದು ನಮ್ಮ ಬಿಟ್ಟು ಹೋಗೋದು ವಸ್ತು ಬಗ್ಗೆ ಚಿಂತೆ ಇದೆ. ತಗೊಂಡು ಹೋಗೋದು ಚಿಂತೆ ನಮ್ಮೊಳಗೆ ಬಹಳಷ್ಟು ಕಡಿಮೆ ಆಗಿದೆ. ಒಂದು ಸಾರಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ರೀತಿ ಹೋಗೋದ್ ಮುಂದೆ ಜನರು ಕೇಳಿದ ನಂತರ ಏನ್ ಮಾಡಿದ್ರು? ಜನರು ಏನ್ ಹೇಳಿದ್ರು? ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ದೀವಿ. ಹುಜೂರ್ ಸಲ್ಲಲ್ಲಾಹು ಹೇಳಿದ್ರು, ಅಲ್ಲಾಹನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಪ್ರಪಂಚ ಬಗ್ಗೆ ಚಿಂತೆ ಮಾಡ್ರಿ, ಈ ಸೃಷ್ಟಿ ಮಾಡೋ ವಸ್ತುಗಳ ಬಗ್ಗೆ ಚಿಂತೆಯನ್ನು ಮಾಡ್ರಿ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಈ ಮಗ್ರಿಬ್ದು ಸಮಯ ಬೆಳೆಯೋದು ಏನಿರ್ತದೆ, ಮಗ್ರಿಬ್ ನಾವು ಏನ್ ಜಗದಲ್ಲಿ ನೋಡ್ತೀವಿಲ್ಲ, ಮಗ್ರಿಬ್ ಸೂರ್ಯ ಮುಳುಗಿದ ನಂತರ ಬೆಳೆಯೋದು ಕಂಡು ಬರ್ತೈತಿ ಆಕಾಶನಲ್ಲಿ, ಸ್ವಲ್ಪ ಕೆಂಪಾಗಿರ್ತೈತಿ, ಸ್ವಲ್ಪ ಜಾಗ ಏನಿರ್ತೈತಿ ಬೆಳೆ. ಈ ಮಗರೀಬ್ದು ಬೆಳೆದು ನಾವು ಏನು ನೋಡ್ತೀವಿ, ಆ ಬೆಳೆಯುವುದು ಜಗದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಬುರಾಕಿನ ಒಂದು ಮಣ್ಣು ಸೃಷ್ಟಿ ಮಾಡಿದ್ದಾನೆ. ಆ ಮಗ್ರಿಬಿನ ಜಗದಲ್ಲಿ ನಾವೇ ಅಷ್ಟೇ ಸೃಷ್ಟಿ ಆಗಿಲ್ಲ, ಪ್ರಪಂಚದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಬೇರೆ ಬೇರೆ ರೀತಿ ವಸ್ತುಗಳಿಗೆ ಇನ್ನೂ ಸೃಷ್ಟಿ ಮಾಡಿದ್ದಾನೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ, ಆ ಮಗ್ರಿಬಿನ ಜಗದಲ್ಲಿ ಏನು ಬೆಳೆದು ಕಂಡು ಬರುತ್ತದೆ, ಆ ಜಗದಲ್ಲಿ ಬುರಾಕಿನ ಬೆಳಕಿನಿಂದ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಬೆಳಕಿನ ಮಣ್ಣನ್ನು ಸೃಷ್ಟಿ ಮಾಡಿದ್ದಾನೆ. ಆ ಜಗದಲ್ಲಿ ಸ್ವಲ್ಪ ಜೀವಿಗಳಿದೆ. ಆ ಮಣ್ಣಿನ ಮೇಲೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವಲ್ಪ ಜೀವಿಗಳಿಗೆ ಸೃಷ್ಟಿಯನ್ನು ಮಾಡಿದ್ದಾನೆ. ಯಾವ ರೀತಿ ನಾವು ಅದೀವಿ? ಎಲ್ಲರೂ ಮನುಷ್ಯರಿದ್ದಾರೆ, ಪ್ರಾಣಿ ಪಕ್ಷಿಗಳು, ಎಲ್ಲಾ ಹುಳಗಳು, ಎಲ್ಲಾ ತರಹದ ಅಲ್ಲಾಹ್ ಜೀವಿಗಳು ಸೃಷ್ಟಿ ಮಾಡಿದ್ದಾನೆ. ಈ ಪ್ರಪಂಚ ನಡೆದಿದೆ. ಅದೇ ರೀತಿ ಮಗರೀಬಿನ ಜಗದಲ್ಲಿ ನೂರಾನಿ ಬೆಳಕಿನ ಏನಿದೆ, ಆ ಮಣ್ಣಿನ ಮೇಲೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವಲ್ಪ ಜೀವಿಗಳಿಗೆ ಸೃಷ್ಟಿ ಮಾಡಿದ್ದಾನೆ. ಆ ಜೀವಿಗಳು ಯಾವ ರೀತಿ ಇದ್ದಾರೆ ಗೊತ್ತಿದೆ? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನರಿಗೆ ತಿಳಿಸಿ ಹೇಳಕ್ ಕುಂತಿದ್ದಾರೆ, ಆ ಜೀವಿಗಳು ಯಾವತ್ತೂ ಜೀವನದಲ್ಲಿ ಒಂದೇ ಸಂದರ್ಭದಲ್ಲಿ ಆಗ್ಲಿ, ಒಂದೇ ಕ್ಷಣದಲ್ಲಿನಾಗ್ಲಿ ಅವರು ಅಲ್ಲಾಹನಿಗಾಗಿ ಯಾವುದೇ ತರಹ ತಪ್ಪುವಾದ ಕೆಲಸ ಮಾಡಿಲ್ಲ, ಪಾಪದವಾದ ಕೆಲಸ ಯಾವುದೇ ತರಹದ್ದು ಮಾಡಿಲ್ಲ ಆ ಜನರು. ಆ ಜೀವಿಗಳೊಳಗೆ ಯಾವುದೇ ತರಹದ ಪಾಪನೇ ಕಂಡು ಬರೋದಿಲ್ಲ. ಅಂತಹ ಜೀವಿಗಳಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸೃಷ್ಟಿ ಮಾಡಿದ್ದಾನೆ ಆ ಜಗದಲ್ಲಿ. ಸಹಾಬಾ ಕರಾಮ್ ಕೇಳೋರು ಕೇಳಿದ್ರು, ಯಾ ರಸೂಲಲ್ಲಾ, ಆ ಜನರ ಕಡೆ ದೇವ ಇಲ್ಲ ಯಾ ರಸೂಲಲ್ಲಾ? ಏಕೆಂದ್ರೆ ನೋಡ್ರಿ, ನಾವು ಅಲ್ಹಮ್ದುಲಿಲ್ಲಾಹ್ ನಾವೇ ಪ್ರಪಂಚದಲ್ಲಿ ನಾವು ಸೃಷ್ಟಿಯಾಗಿದ್ದೀವಿ, ಬಂದಿದ್ದೀವಿ, ಹುಟ್ಟಿ ಬಂದಿದ್ದೀವಿ. ನಾವು ಏನಾದ್ರೆ ಪುಣ್ಯ ಕೆಲಸ ಮಾಡ್ಬೇಕಂದ್ರೆ ಮೊದಲಿಗೆ ನಮ್ಮ ಅಟ್ಯಾಕ್ ದೆವ್ವ ಆಗಿ ಬರ್ತಾನೆ ದೆವ್ವ. ಏಕೆಂದ್ರೆ ಪುಣ್ಯದ ಕೆಲಸ ಮಾಡೋದಕ್ಕೆ ಕೊಡೋದಿಲ್ಲ ದೆವ್ವ. ನಮಾಜ್ ಮಾಡ್ಬೇಕು, ಹೇಗೆ ನಾವು ನಮಾಜ್ ಮಾಡಕ್ ಮನಸ್ಸಾಯ್ತು, ಹೋಗಕ್ ಕುಂತಿದ್ವಿ, ಬ್ಯಾಸರ ಬಂದು ಇಲ್ಲಿ ಬಿಡ ನಾಳೆ ಮಾಡೋಣಂತ ನಮಾಜ್, ಇವತ್ತು ಯಾಕೆ? ಅದೇ 8 ಗಂಟೆ ನಮಾಜ್ ನಾಳೆನ ಮಾಡಿನಂತ 8 ಗಂಟೆ ನಮಾಜ್. ಇಂತಹ ನಮ್ಮ ವಿಚಾರಣೆ ಬರ್ತೈತಿ, ಅದು ದೇವನಿಂದ ಬರ್ತೈತಿ, ಮಾಡಕ್ ನಿಮ್ಗೆ ಕೊಡಂಗಿಲ್ಲ ದೇವ. ಬೆಳಗಿನ ನಮಾಜ್ ಎದ್ದೇಳ್ಬೇಕಿತ್ತು, ಏ ತಂಡಿ ಜಾಸ್ತಿ ಐತಿ, ಹೇಳಕ್ಕಾಗಿಲ್ಲ, ನಾಳೆ ಮಾಡೋಣ ತಗೋ, ನಾಳೆ ಏನಾದ್ರೂ ಕಡಿಮೆ ಆಗ್ಬಹುದು ತಂಡಿ. ಇದು ದೇವದ ವಿಚಾರಣೆ ನಮ್ ಜೊತೆ. ಆದ್ರೆ ದೇವ ನಮ್ಗೆ ಪುಣ್ಯದವಾದ ಕೆಲಸ ಮಾಡಕ್ ಕೊಡಂಗಿಲ್ಲ. ಇಲ್ಲೇ ದೇವ ಇದ್ದಾನೆ, ಎಷ್ಟು ನೀವು ಒಳ್ಳೆವಾದ ಕೆಲಸ ಮಾಡೋ ಪ್ರಯತ್ನ ಮಾಡ್ರಿ, ನಿಮ್ಗೆ ದೇವ ನಿಂದರಿಸುತ್ತಾನೆ. ಆದ್ರೆ ಆ ಜೀವಿಗಳಿಗೆ ಏನ್ ಸೃಷ್ಟಿ ಮಾಡಿದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಆ ಜೀವಿಗಳ ಜೊತೆ ಯಾ ರಸೂಲಲ್ಲಾ ದೇವ ಇದಾನೆ ಇಲ್ಲ ಯಾ ರಸೂಲಲ್ಲಾ, ಅವ್ರ ಕಡೆ ದೇವ ಇಲ್ಲ ಯಾ ರಸೂಲಲ್ಲಾ? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಆ ಜೀವಿಗಳ ಒಳಗೆ ದೇವನ ಬಗ್ಗೆ ಶಿಕ್ಷಣ ಜ್ಞಾನನೇ ಇಲ್ಲ, ದೇವ ದೂರು, ಅದರ ಬಗ್ಗೆ ಶಿಕ್ಷಣ ಮತ್ತು ಜ್ಞಾನನೇ ಇಲ್ಲ. ಆ ಜೀವಿಗಳ ಒಳಗೆ ಅಂತ ಜ್ಞಾನನೇ ಇಲ್ಲ ಅಂತ ದೇವನ ಬಗ್ಗೆ. ನೋಡ್ರಿ ಎಂತಹ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ಜೀವಿಗಳಿಗೆ ಸೃಷ್ಟಿ ಮಾಡಿದಾನೆ. ನಾವು ಇನ್ನೂ ದೇವನಿಗೆ ನೋಡಿಲ್ಲ, ಆದ್ರೆ ಜ್ಞಾನ ಶಿಕ್ಷಣ ನಮ್ಮ ಒಳಗಿದೆ. ಹೌದಪ್ಪ ದೇವ ಇದಾನ. ಇನ್ನು ನಮ್ಗೆ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂದ್ರೆ ನಾವು ದರ್ಗಾನಲ್ಲಿ ಹೋಗಿ ನೋಡಿ ಬರ್ತೀವಿ. ಏ ಹೋಗಿದ್ಯಪ್ಪ ನಾನು, ಹೆಂಗ್ ಹೆಂಗ್ ಓಡಾಡಕ್ ಕುಂತಿದ್ರು ಅವರು, ಏನೋ ಓಡಾಡಕ್ ಕುಂತಿದ್ರು, ದೆವ್ವ ಬಂದಿತ್ತಂತೆ ಮೈಯಾಗ. ಅಲ್ಲಿ ಹೋಗಿ ನಾವು ಕನ್ಫರ್ಮ್ ಮಾಡ್ಕೊಂಡ್ ಬರ್ತೀವಿ. ಇಲ್ಲಾಂದ್ರೆ ಯಾರಾದ್ರೂ ಮನ್ಯಾಗ ಅಮಾಸ್ ಬಂತು, ಅಲ್ಲಿ ಏನಾದ್ರೂ ಚೀರಾಡಿದ್ರು ಯಾರಾದ್ರೂ ಹೆಣ್ಮಕ್ಳು, ಹಾ ಬಂತು ನೋಡ ಅಮಾಸಿಗೆ. ಈ ನೋಡಿ ನಾವು ದೆವ್ವಗೆ ನಾವು ನಮ್ಮ ಜ್ಞಾನ ಶಿಕ್ಷಣ ನಾವು ಕಂಡು ಹಿಡಿತೀವಿ. ಆದ್ರೆ ಆ ಜೀವಿಗಳಿಗೆ ಏನು ಸೃಷ್ಟಿ ಮಾಡಿದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಆ ಜೀವಿ ಒಳಗೆ ದೆವ್ವ ದೂರು, ಜ್ಞಾನ ಶಿಕ್ಷಣ ಇಲ್ಲ ಅಂತ ಅವ್ರೊಳಗೆ. ಹೇಗೆ ಪಾಪ ಮಾಡ್ಬೇಕ ಮತ್ತ ಜನರು?
ಮತ್ತು ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಸಹಾಬಕರ ಮತ್ತು ಪ್ರಶ್ನೆ ಮಾಡಿದ್ರು, ಯಾ ರಸೂಲಲ್ಲಾ, ಆ ಜೀವಿಗಳಿಗೆ ಹಜರತ್ ಆದಮ್ ಅಲೈಹಿಸ್ಸಲಾಮರು ಸೃಷ್ಟಿಯಾಗಿದ್ದು ಅವರ ಬಗ್ಗೆ ಗೊತ್ತಿಲ್ಲ ಯಾ ರಸೂಲಲ್ಲಾ? ಹಜರತ್ ಆದಮ್ ಅಲೈಹಿಸ್ಸಲಾಮರು ಹುಟ್ಟಿ ಬಂದಿದ್ದಾರೆ ಅನ್ನೋದು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸೃಷ್ಟಿ ಮಾಡಿ ಕಳಿಸಿದ್ದಾನೆ ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರಿಗೆ, ಅವ್ರ ಬಗ್ಗೆ ಜ್ಞಾನ ಶಿಕ್ಷಣ ಇಲ್ಲ ಯಾ ರಸೂಲಲ್ಲಾ, ಅವ್ರಿಗೆ ಗೊತ್ತಿಲ್ಲ ಯಾ ರಸೂಲಲ್ಲಾ? ಮತ್ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಆದಮ್ ಅಲೈಹಿಸ್ಸಲಾಮರು ಸೃಷ್ಟಿ ಆಗೋದು ಏನು ಸೃಷ್ಟಿಯಾಗಿ ಬಂದಿದ್ದು ದೂರು, ಹಜರತೆ ಆದಮ್ ಅಲೈಹಿಸ್ಸಲಾಮರು ಬಂದಿದ್ದಾರಾ ಇಲ್ಲ ಅನ್ನೋದು ಅದರ ಬಗ್ಗೆನೇ ಜ್ಞಾನ ಮತ್ತು ಶಿಕ್ಷಣ ಅವ್ರ ಒಳಗಿಲ್ಲ. ನಮ್ಗೆ ಗೊತ್ತಿದೆ ಏನಂತ, ನಮ್ಮ ಮೊದಲೇ ತಂದೆ ಯಾರು? ಹಜರತೆ ಆದಮ್ ಅಲೈಹಿಸ್ಸಲಾಮರು. ಇಡೀ ಪ್ರಪಂಚಕ್ಕೆ ಒಬ್ಬರೇ ಅವರು ಪ್ರವಾದಿಯಾಗಿ ಬಂದಿದ್ರು, ಮೊದಲೇ ಪ್ರವಾದಿ, ಮೊದಲೇ ಮನುಷ್ಯರು ಹಜರತೆ ಆದಮ್ ಅಲೈಹಿಸ್ಸಲಾಮರು. ಅವರು ಪ್ರಪಂಚದಲ್ಲಿ ಮೊದಲೇ ಸಾರಿ ಬಂದಿದ್ರು, ಅವರಿಂದನೇ ಇಡೀ ಪ್ರಪಂಚ ಸಂಸಾರ ಬೆಳೆದಿದೆ. ಹಿಂದೂ, ಸಿಖ್, ಸಾಯಿ, ಮುಸಲ್ಮಾನ್ ಇದೆಲ್ಲ ಆಮೇಲೆ ನಾವು ಡಿವೈಡ್ ಆಗಿತ್ತು. ಆದ್ರೆ ಮೊದಲನೇ ಪ್ರಪಂಚದಲ್ಲಿ ಬಂದಿದ್ದು ಧರ್ಮ ಯಾವುದು? ಇಸ್ಲಾಂ ಧರ್ಮ. ಪವಿತ್ರವಾದ ಇಸ್ಲಾಂ ಧರ್ಮನೇ ಪ್ರಪಂಚದಲ್ಲಿ ಮೊದಲೇ ಧರ್ಮ ಬಂದಿತ್ತು. ಆಮೇಲೆ ಬರ್ತಾ ಬರ್ತಾ ಎಲ್ಲಾರು ಅವ್ರವ್ರ ಮನಸ್ಸು ಪ್ರಕಾರ ಅವ್ರು ಮಾಡ್ಕೊಂಡ್ರು. ನಮ್ದು ಹಿಂದೂ, ಅವ್ರದ್ದು ಸಿಖ್, ಅವ್ರದ್ದು ಇಸಾಯಿ, ಇವ್ರದ್ದು ಪಂಜಾಬಿ, ಅವ್ರವ್ರು ಅವ್ರ ಮನಸ್ಸು ಪ್ರಕಾರ ಮಾಡ್ಕೊಂಡ್ರು. ಆದ್ರೆ ಫಸ್ಟ್ ಧರ್ಮ ಬಂದಿದ್ದು ಯಾವುದು ಪ್ರಪಂಚದಲ್ಲಿ? ಇಸ್ಲಾಂ. ಹಜರತ್ ಆದಮ್ ಅಲೈಹಿಸ್ಸಲಾಮರು ಫಸ್ಟ್ ಅವರು ಪ್ರವಾದಿಯಾಗಿ ಬಂದಿದ್ದು ಪ್ರಪಂಚದಲ್ಲಿ. ನೋಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಈ ರೀತಿ ಜೀವಿಗಳಿಗೆ ಸೃಷ್ಟಿ ಮಾಡಿದ್ದಾನೆ ಆ ಜಗದಲ್ಲಿ. ಅದಕ್ಕೆ ಹೇಳಂದ್ರೆ, ಅಯ್ಯ ಜನರು, ನಿಮ್ಮ ಒಳಗೆ ಚಿಂತೆ ಜಾಸ್ತಿ ಇರಬೇಕು. ಎಂತಹ ಚಿಂತೆ? ನೀವು ಇದೀರ ಪ್ರಪಂಚದಲ್ಲಿ, ಹೈ ಅಲ್ಲ, ಆ ಜೀವಿಗಳ ಜೊತೆ ದೇವನೇ ಇಲ್ಲ. ಆದಮ್ ಅಲೈಹಿಸ್ಸಲಾಂ ಬಂದಿದ್ದು ಹೋಗಿದ್ದು ಜ್ಞಾನ ಶಿಕ್ಷಣ ಇಲ್ಲ, ದೇವನ ಬಗ್ಗೆನೂ ಶಿಕ್ಷಣ ಇಲ್ಲ. ಆದ್ರೆ ಎಷ್ಟು ಪುಣ್ಯವಂತರು ಇರಬಹುದು. ಆದ್ರೆ ಒಂದು ಕ್ಷಣನೇ ಅವರು ಅಲ್ಲಾಹನಿಗಾಗಿ ತಪ್ಪುವಾದ ಕೆಲಸ ಮಾಡಿಲ್ಲ. ಇಡೀ ಜೀವನ ಬರೀ ಅಲ್ಲಾಹನಿಗಾಗಿ ಒಳ್ಳೆವಾದ ಕೆಲಸ ಮಾಡಕ್ ಕುಂತಿದ್ದಾರೆ, ಪುಣ್ಯದ ಕೆಲಸ ಮಾಡಕ್ ಕುಂತಿದ್ದಾರೆ ಆ ಜನರು. ಅಲ್ಲಾಹು ಅಕ್ಬರ್. ಇಂತಹ ಜೀವಿಗಳಿಗೆ ಅಲ್ಲಾಹ್ ಇಜ್ಜತ್ ಆ ಮಗ್ರಿಬಿನ ಜಗದಲ್ಲಿ ಸೃಷ್ಟಿ ಮಾಡಿದ್ದಾನೆ.